ಮಾವ ಓದಿಸಿದ್ರೆ ಮುಂದೆ ಓದ್ತೀರಾ?
ನೀವು ಓದಿಸಿದ್ರೆ ಓದ್ತೀನಿ, ಯಾಕಂದ್ರೆ ಓದೋದು ನನಗೆ ತುಂಬಾ ಇಷ್ಟ.
ನಿಮ್ಗೆ ಇನ್ನೇನೇನು ಇಷ್ಟ?
ಸಿಹಿ ಅಂದ್ರೆ ಇಷ್ಟ, ನಿಮ್ಮಂಥವ್ರ ಹತ್ರ ಮಾತಾಡೋದು ಅಂದ್ರೆ ಇಷ್ಟ.
ಶಟಪ್ ಶಟಪ್ ಅಂದೆ.
ಹಾ,
ಗೌರಿ, ಯಾರ ಹತ್ರ ಮಾತಾಡ್ತಿದ್ದೀವಿ?
ಏನಪ್ಪಾ?
ಓ, ಬಂದ್ಬಿಟ್ರಾ?
ನಮಸ್ಕಾರ.
ಇವ್ರು ಯಾರು ಗೊತ್ತಾ?
ಗೊತ್ತು, ಇವರೇ ಶಾಂತಾರಾಮ್ ಅಂತ.
ಓಹೋ, ಎಲ್ಲ ವಿಚಾರಿಸ್ಕೊಂಡ್ಬಿಟ್ಟಿದಿ.
ರೇಟ್ ಎಷ್ಟು ಅಂತಾನು ಕೇಳ್ಕೊಂಡೆ.
ರೈಟು, ಇವ್ರನ್ನ ಯಾರು ಅಂತ ತಿಳ್ಕೊಂಡು ಮಾತಾಡ್ತಿದ್ದೀ? ಇವ್ರು ಇಲ್ಲಿಗೆ ಪಾಠ ಹೇಳ್ಕೊಡಕ್ ಬಂದಿರೋ ಮೇಷ್ಟ್ರಮ್ಮ.
ಹೌದಾ? ಇವ್ರ ಮೇಷ್ಟ್ರ? ನಾನು ಬೇರೆ ಅಂತ ತಿಳ್ಕೊಂಡ್ಬಿಟ್ಟೆ.
<laughs>
I am sorry.
ನೋಡಿ ಮಿಸ್ಟರ್ ಶಾಂತಾರಾಮ್, ಇವನ್ಗೆ ನೀವು ಪಾಠ ಹೇಳ್ಕೊಡ್ಬೇಕಾಗಿರೋದು.
ಸರಿ ಸರ್.
ಆಮೇಲೆ ತಿಂಗಳಿಗೆ ಎಷ್ಟು ಕೊಡ್ಬೇಕು ಅನ್ನೋದು ನೀವು ಹೇಳ್ಬಿಟ್ರೆ.
ದಾನಗಳಲ್ಲಿ ವಿದ್ಯಾದಾನ ಶ್ರೇಷ್ಠ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅದು ನಿಮ್ ದೊಡ್ಡ ಗುಣ. ಆದ್ರೆ ಅದನ್ನು